ನಮಸ್ತೆ ಎಲ್ರಿಗೂ. ನಾನು ಇವತ್ತಿನ ವಿಡಿಯೋದಲ್ಲಿ ಲಂಗ ಬ್ಲೌಸು ಫ್ರಾಕ್ ಥರ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವಾದರೂ ಹಳೇದು ಬಾರ್ಡ್ರ್ ಸೀರೆ ಇರುತ್ತಲ್ಲ, ವೇಸ್ಟಾಗಿ ಉಟ್ಕೊ ಉಟ್ಕೊಳ್ದೇ ಇರೋ ಥರ ಎತ್ತಿಟ್ಟಿರ್ತೀರ, ಅಂಥ ಸೀರೆಯಲ್ಲಿ ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಚಿಕ್ಕ ಮಕ್ಕಳಿಗೆ. ನೋಡಿ, ಇದು ಯು ಕೆ ಜಿ ಓದ್ತಾ ಇರೋಂಥ ಮಗುಗೆ ಸ್ಟಿಚ್ ಮಾಡಿರೋದು. ಒಂದು ಆರು ವರ್ಷ, ಐದು ವರ್ಷ, ಆರು ವರ್ಷ ಮಗು. ನೋಡಿ, ಅದರಲ್ಲಿ ಒಂದು ಎರಡೂವರೆ ಮೀಟ್ರು ನಾನು ಸ್ಕರ್ಟಿಗೆ ತೆಗ್ದಿದ್ದೀನಿ. ನೋಡಿ, ಇದಕ್ಕೆ ಫಸ್ಟು ಲೈನಿಂಗು ಅಟ್ಯಾಚ್ ಮಾಡಿಬಿಟ್ಟು, ಲೈನಿಂಗ್ ಅಟ್ಯಾಚ್ ಮಾಡಿ ನಾನು ನೆರಿಗೆ ಮಾಡಿದ್ದೀನಿ ಆಲ್ರೆಡಿ. ಲಂಗ ಬ್ಲೌಸು ಯಾವ ಥರ ಫಸ್ಟು ರೆಡಿ ಮಾಡ್ಕೊಳ್ಳೋದು, ಮಾಮೂಲಾಗಿ ಎಲ್ಲ ಸ್ಟಿಚ್ ಮಾಡ್ತಾನೆ ಇರ್ತಾರೆ. ಲಂಗ ಬ್ಲೌಸಲ್ಲಿ ಎರಡೂ ಸ್ಟಿಚ್ ಮಾಡಿ ಲಂಗ ಬ್ಲೌಸು ಜಾಯಿಂಟ್ ಆಗಿರುತ್ತೆ, ಅಂದರೆ ಒಂದು ಡ್ರೆಸ್ ಥರ ರೆಡಿ ಆಗುತ್ತದು. ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಫಸ್ಟು ಎಲ್ಲ ಫ್ರಿಲ್ ಮಾಡಿ ನಾನು ಸ್ಕರ್ಟಿಂದು ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಇಷ್ಟಿದೆ ಸ್ಕರ್ಟಿಂದು. ನೆಕ್ಸ್ಟ್ ಬಂದು ನೋಡಿ, ಇದು ಬ್ಲೌಸು. ಇದು ಒಂದು ಎಪ್ಪತ್ತೈದು ಎಂಬತ್ತು ಎಂಬತ್ತು ಸೆಂಟಿಮೀಟ್ರ್ ಆದರೆ ಆಗುತ್ತೆ. ಸೀರೆ ಪನ್ನ ಅಲ್ವಾ ಇದು, ಆಗುತ್ತೆ. ಪನ್ನ ದೊಡ್ಡದಾಗೆ ಇರುತ್ತೆ. ನೋಡಿ, ಸ್ಲೀವ್ ಬಂದು ಬಫ್ತೋಳು ಕೊಟ್ಟಿದ್ದೀನಿ. ಬಫ್ತೋಳು ಇದು ನೋಡಿ, ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟ್ ಬಂದು ಇಲ್ಲಿ ನೀವು ಚಿಕ್ಕದಾಗಿ ಡೋರಿ ಕುಚ್ಚು ಡೋರಿ ಹಾಕ್ಬಿಟ್ಟು ಕುಚ್ಚು ಬರುತ್ತಲ್ಲ ಹಿಂದ್ಗಡೆ, ಅದಾದರೂ ಮಾಡ್ಬೋದು. ಇಲ್ಲ ನೀವು ಹುಕ್ಸು ಬಟನ್ಸು ಆದ್ರೂ ಹಾಕೋಬೋದು ಇಲ್ಲಿ. ನೋಡಿ, ಇದು ಕೆಳಗಡೆ ಫ್ರಿಲ್ಲು ಫ್ರಿಲ್ ರೆಡಿ ಮಾಡಿಬಿಟ್ಟು ನೋಡಿ, ಇದರ ಇದಕ್ಕೂ ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು. ಮಾಡಿಕೊಂಡು ಇದು ಫ್ರಿಲ್ ಫಸ್ಟು ರೆಡಿ ಮಾಡಿಕೊಂಡು ನೆಕ್ಸ್ಟು ಬ್ಲೌಸ್ ನೀವು ಸ್ಟಿಚ್ ಮಾಡ್ಕೋತೀರಲ್ಲ, ಟಕ್ಸ್ ಎಲ್ಲ ಹಾಕಿಬಿಟ್ಟು ಆಮೇಲೆ ಈ ಫ್ರಿಲ್ಲು ಅಟ್ಯಾಚ್ ಮಾಡ್ಕೊಬೇಕು. ಇದು ಫ್ರಂಟ್ ಬ್ಯಾ ಫ್ರಂಟು ಬ್ಯಾಕು ಎರಡು ಸೈಡೂ ಫ್ರಿಲ್ ಕೊಟ್ಟಿದ್ದೀನಿ. ನೋಡಿ, ಇದು ಫ್ರಂಟ್ ಪಾರ್ಟ್ ಬಂದು ರೌಂಡ್ ನೆಕ್ಕಿದೆ. ರೌಂಡ್ ನೆಕ್ಕು ನೋಡಿ, ಇಲ್ಲಿ ಭುಜ ಜಾಯಿಂಟ್ ಮಾಡಿರೋದು ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಇದು ನೋಡಿ ಫ್ರಂಟ್ ಪಾರ್ಟ್ ಇದು. ಇದಕ್ಕೂ ಹಿಂಗೆ ಮಾಮೂಲಾಗಿ ಸ್ಟ್ರೈಟು ಟಕ್ಸ್ ಹಾಕಿದ್ದೀನಿ. ಮತ್ತು ಇದು ಫ್ರಿಲ್ಲು ರೆಡಿ ಮಾಡ್ಕೊಂಬಿಟ್ಟು ಬಾರ್ಡ್ರ್ ಇರುತ್ತಲ್ಲ ಅದರೊಳಗೆ ಕೊಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ನೆಕ್ಸ್ಟ್ ಬಂದು ನೋಡಿ, ಇದನ್ನು ಏನು ಮಾಡ್ತೀವಿ ಅಂದರೆ ಇದು ನೋಡಿ ಸ್ಲೀವ್ ನೋಡಿ ನೋಡಿ ಬಫ್ ಸ್ಲೀವ್ ಇದನ್ನು ಹಂಗೆ ಫಸ್ಟು ಬಫ್ ರೆಡಿ ಮಾಡಿಕೊಂಡು, ಸ್ಟಾರ್ಟಿಂಗ್ ಕಲಿಯೋರಿಗೆ ಗೊತ್ತಿರಲ್ಲ ಅಲ್ವಾ, ಬಫ್ ರೆಡಿ ಮಾಡಿಕೊಂಡು ಇದಕ್ಕೆ ಬಾರ್ಡ್ರ್ ಕೊಟ್ಟಿರ್ತೀವಿ. ಬಾರ್ಡ್ರ್ ಕೊಟ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಬಫ್ ತೋಳು. ಆಮೇಲೆ ನೆಕ್ಸ್ಟ್ ಬಂದು ನೋಡಿ, ನೆಕ್ಸ್ಟ್ ಬಂದು ಇದನ್ನು ಸ್ಕರ್ಟಿಂದು ಬ್ಲೌಸಿಂದು ಸೇಮ್ ಲಂಗ ಬ್ಲೌಸ್ ಥರನೇ ಫಸ್ಟು ರೆಡಿ ಮಾಡ್ಕೊಳ್ಳಿ. ನೋಡಿ ನೆಕ್ಸ್ಟ್ ಬಂದು ಬ್ಲೌಸಿಂದು ಫಿನಿಶಿಂಗ್ ಕೊಡಬೇಕು. ಈಗ ಅವರ ಅಳತೆಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ ನೋಡಿ ನಾನು. ಅವ್ರ ಅಳತೆಗೆ ಫಸ್ಟು ಆ ಕಡೆ ಸೈಡು ಈ ಕಡೆ ಸೈಡು ಎರಡೂ ಸೇರಿಸ್ಬಿಟ್ಟು ನೀವು ಸ್ಟಿಚ್ ಹಾಕ್ಕೋಬೇಕು. ನೋಡಿ ಎರಡು ಕಡೆ ಸ್ಟಿಚ್ ಹಾಕಿದ್ದಾಯಿತು. ಬ್ಲೌಸಿಂದು ನೋಡಿ ಇದು ಸೀದಾ ಮಾಡಿದ್ಮೇಲೆ ಎಲ್ಲ ಫಿನಿಶಿಂಗ್ ಆಗಿದೆ. ಈ ಥರ ಬ್ಲೌಸ್ ರೆಡಿಯಾಗಿದೆ ಇದು. ನೋಡಿ ಬ್ಲೌಸು ಸಪ್ರೇಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ ಇದು ಸೊಂಟದ್ದು ಮೆಜರ್ಮೆಂಟ್ ಎಷ್ಟಿದೆ ತೊಗೊಂಬಿಟ್ಟು ಸ್ಕರ್ಟಿಂದು ಒಂದು ಈ ಕಡೆ ಲಾಸ್ಟಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಎಷ್ಟು ಬೇಕು ಅಂತೇಳಿ. ಮಾರ್ಕ್ ಮಾಡಿಕೊಂಡು ಸ್ಕರ್ಟಿಂದು ಒಂದು ಸ್ಟಿಚ್ ಹಾಕ್ಕೊಂಡು ಸೊಂಟಕ್ಕೆ ಸೊಂಟದ ಅಳತೆ ತಗೊಂಡಿರ್ತೀರಲ್ಲ ಕರೆಕ್ಟಾಗಿ ಅಲ್ಲಿಗೆ ನೀವು ಒಂದು ಸ್ಟಿಚ್ ಮಾಡ್ಕೊಳ್ಳಿ ಇಲ್ಲಿಗೆ. ನೋಡಿ ಸ್ಕರ್ಟಿಂದು ಈ ಥರ ಸೊಂಟದ ಅಳತೆ ಇಟ್ಕೊಂಡು ಕ್ಲೋಸ್ ಮಾಡಿ ಮಾಡಿದ್ದೀನಿ. ನೋಡಿ ಈ ಲಂಗದ್ದು ನೆರಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಉಲ್ಟಾ ಮಾಡ್ಕೊಳ್ಳಿ ಫಸ್ಟು ಲಂಗದ್ದು. ಆಮೇಲೆ ಇದು ಬ್ಲೌಸ್ ಬಂದು ನೋಡಿ ಇದೇ ಥರ ಸೀದಾ ಇಟ್ಕೊಂಡು ಈ ನೆರಿಗೆನ ಈ ಥರ ಫೋಲ್ಡ್ ಮಾಡಿಕೊಂಡು ಇದನ್ನು ಈ ಲಂಗದ ಒಳಗಡೆ ಈ ಥರ ಇಟ್ಟು ನೋಡಿ ಇಟ್ಟು ಸೊಂಟದ ಮಾತ್ರ ಬ್ಲೌಸಿಂದು ಮತ್ತು ನೆಕ್ಸ್ಟು ಲಂಗದ್ದು ಎರಡೂ ಸೇರಿಸ್ಬಿಟ್ಟು ನೀವು ಸ್ಟಿಚ್ ಮಾಡ್ಕೋಬೇಕು ಸುತ್ತ. ಈಗ ನೋಡಿ, ಈ ಥರ ಸ್ಕರ್ಟ್ ಸುತ್ತ ಸ್ಟಿಚ್ ಹಾಕಿದ್ದೀನಿ. ಈಗ ನೋಡಿ, ಈಗ ಸೀದಾ ಮಾಡ್ತೀನಿ. ನೋಡಿ ನೋಡಿ ಹೇಗೆ ಬಂದಿದೆ ಅಂತ ಫ್ರಾಕು ನೋಡೋಣ. ನೋಡಿ, ಫಸ್ಟು ಬ್ಲೌಸ್ ರೆಡಿ ಮಾಡಿಕೊಂಡು ಲಂಗ ರೆಡಿ ಮಾಡಿಕೊಂಡು ಅದಕ್ಕೆ ಅಟ್ಯಾಚ್ ಮಾಡಿರೋವಂಥದ್ದು. ನೋಡಿ, ನಿಮಗೆ ಸ್ವಲ್ಪ ಈ ಫ್ರಿಲ್ಲು ಅಟ್ಯಾಚ್ ಮಾಡಾದಮೇಲೆ ಇದು ಅಟ್ಯಾಚ್ ಮಾಡೋದು ಗೊತ್ತಾಗಿಲ್ಲ ಅನ್ಕೋತೀನಿ. ನೀವು ಫಸ್ಟ್ ಯಾವ ಥರ ಮಾಡಬೇಕು ಅಂದರೆ ಬ್ಲೌಸು ರೆಡಿ ಮಾಡಿಕೊಂಡು ನೋಡಿ ಈ ಸೈಡಲ್ಲಿ ಸ್ಟಿಚ್ಚು ಫಿನಿಶ್ ಮಾಡ್ಕೊಳ್ಳಿ. ಬ್ಲೌಸ್ವರೆಗೂ ಮಾತ್ರ ಫಿನಿಶ್ ಮಾಡಿಕೊಂಡು ನೆಕ್ಸ್ಟು ಆಮೇಲೆ ಇದು ಫ್ರಿಲ್ ಇದೆಯಲ್ಲ ಇದನ್ನು ರೆಡಿ ಮಾಡಿಕೊಂಡು ಇಲ್ಲಿ ಅದೇ ಸುತ್ತ ಸುತ್ತ ಹಚ್ಚಬೇಕು. ಬ್ಲೌಸ್ ಸುತ್ತನೂ ಫಸ್ಟ್ ಹಚ್ಕೊಂಡ್ಬಿಟ್ಟು ಹಚ್ಕೊಂಡ್ರೆ ನಿಮಗೆ ಮತ್ತು ನೆಕ್ಸ್ಟು ಇದು ಲಂಗ ಅಟ್ಯಾಚ್ ಮಾಡೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಸ್ಟಾರ್ಟಿಂಗ್ ಕಲಿಯೋರಿಗೆ ನನಗೆ ಹೇಳಿದ್ದೆಲ್ಲ ನೋಡಿ, ಮತ್ತು ಇದು ಸುತ್ತನೇ ಬರಬೇಕು. ಬ್ಲೌಸಿನ ಸುತ್ತ ಸ್ಕರ್ಟನ್ನು ಇಟ್ಬಿಟ್ಟು ನೀವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇದು ಫ್ರಿಲ್ಲು ಇದು ಮೇಲ್ಗಡೆ ಬರಬೇಕು, ಲಂಗ ಇದು ಒಳಗಡೆ ಸೇರಿಸ್ಬಿಟ್ಟು ನೀವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಫುಲ್ ಫ್ರಾಕು ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಫುಲ್ಲು ಫ್ರಾಕ್ ಡ್ರೆಸ್ ರೆಡಿಯಾಗಿದೆ.